ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಕನ್ನಡವ ಎತ್ತಿ ಹಿಡಿಯುವ ಕೈ ಮೇಲೆತ್ತಿ ಬಾ, ಕನ್ನಡವ ಎತ್ತಿ ಹಿಡಿಯುವ ಕೈ ಮೇಲೆತ್ತಿ ಬಾ, ಕನ್ನಡಕ್ಕೆ ಕತ್ತಿ ಇಡುವ ಕೈ ಕತ್ತರಿಸಿ ಬಾ. ನಮ್ಮ ತಾಯಿ ನಮ್ಮಾನ, ಕನ್ನಡವೇ ನಮ್ಮ ಪ್ರಾಣ, ನಮ್ಮ ತಾನದ ಸ್ವಾಭಿಮಾನಕ್ಕೆ ಹೋಗ್ಲಿ ನಮ್ಮ ಪ್ರಾಣ ಅಂತಕ್ಕಂಥ ಒಂದು ಘೋಷಣೆ ಮೂಲಕ ಇವತ್ತು ಕರ್ನಾಟಕ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ರಾಜ್ಯಾಧ್ಯಕ್ಷರಾದ ಎಚ್ ಶಿವರಾಮೇಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಎಚ್ ಶಿವರಾಮೇಗೌಡರಿಗೆ, ಬಿಜಾಪುರ ಜಿಲ್ಲಾ ಘಟಕಕ್ಕೆ, ಬಿಜಾಪುರ ಜಿಲ್ಲಾ ಘಟಕಕ್ಕೆ, ಕಮಲ್ ಹಾಸನನಿಗೆ, ತಮಿಳು ನಟ ಕಮಲ್ ಹಾಸನನಿಗೆ.
ನಮಸ್ತೆ, ನಾನು ಇಂದುಮತಿ ಲಮಾಣಿ ಬಿಜಾಪುರಿಂದ. ಇವತ್ತಿನ ದಿವಸ ನಮ್ಮ ಚೆಲುವ ಕನ್ನಡ ನಾಡು, ನಮ್ಮ ಕನ್ನಡ ಭಾಷೆ, ನಮ್ಮ ಪ್ರೇಮದ ಭಾಷೆ, ನಮ್ಮ ಒಲವಿನ ಭಾಷೆ, ನಮ್ಮ ಆತ್ಮದ ಭಾಷೆ, ನಮ್ಮ ಪ್ರಾಣದ ಭಾಷೆ ಕನ್ನಡ. ಅಂತಹ ಕನ್ನಡವನ್ನು ಕೆಲವೊಬ್ಬರು ವಿಕೃತಿಗೊಳಿಸುತ್ತಿದ್ದಾರೆ. ಇವತ್ತಿನ ದಿವಸ ಮಹಾನ್ ನಟ ಅನಿಸ್ಕೊಂಡಂತ, ಕನ್ನಡ ನಾಡಿನಿಂದ ಪ್ರಜ್ವಲಿತಗೊಂಡಂತ ಒಬ್ಬ ದೊಡ್ಡ ನಟನಾಗಿರುವಂತ ನಾವೆಲ್ಲ ಅವರನ್ನು ಬಹಳ ಗೌರವದಿಂದ ಕಾಣುತ್ತಿದ್ದೆವು ಇಷ್ಟು ದಿವಸ. ಅವರು ನಮ್ಮ ಕನ್ನಡವನ್ನು ಕೇವಲವಾಗಿ ಮಾತನಾಡಿದ್ದು ಕನ್ನಡಿಗರಿಗೆಲ್ಲರಿಗೂ ನಮಗೆ ನೋವಾಗಿದೆ. ಈ ಕನ್ನಡ ಎಲ್ಲಿ ಹುಟ್ಟಿತು ಅಂತ ಅವರು ಹೇಳೋದನ್ನ ನಾವು ಖಂಡಿಸ್ತೀವಿ. ಅದು ದ್ರಾವಿಡ ಭಾಷೆಯಿಂದ ನಮ್ಮ ಕನ್ನಡ ಬಂದದ್ದು, ಯಾರದೇ ಆಧಾರದಿಂದಲ್ಲ, ಯಾರದೇ ಬಲದಿಂದಲ್ಲ. ಕನ್ನಡವು ತನ್ನದೇ ಆದಂತ ಒಂದು ಛಲವನ್ನು ಹೊಂದಿದೆ, ತನ್ನದೇ ಆದಂತ ಒಂದು ಶಕ್ತಿಯನ್ನು ಹೊಂದಿದೆ. ಅಂತಹ ಕನ್ನಡವನ್ನು ಒಡೆಯಲು ಹೊರಟಿದ್ದು ನಮಗೆಲ್ಲ ಆಘಾತವಾಗಿದೆ ಮತ್ತು ಇದನ್ನು ನಾವು ಖಂಡಿಸುತ್ತೇವೆ. ಇಡೀ ಕರ್ನಾಟಕ, ಇಡೀ ರಾಜ್ಯಾದ್ಯಂತ ಎಲ್ಲ ಕನ್ನಡಿಗರು ಕೂಡ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ. ದಯವಿಟ್ಟು ಅವರಿಗೆ ಶಿಕ್ಷೆ ಆಗಬೇಕು ಮತ್ತು ಅವರು ಇದನ್ನ ಒಪ್ಪಿಕೊಂಡು ಹೇಳಿದ್ದು ತಪ್ಪಾಯಿತು ಅಂತ ಅದನ್ನ ಕ್ಷಮೆ ಕೇಳಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಮೇಡಮ್, ಈಗ ಅವ್ರದ್ದು ಹೊಸದಾಗಿ ಒಂದು ಫಿಲ್ಮ್ ಐತಲ್ಲ, ರಿಲೀಸ್ ಆಗಿದ್ರಿ ಈಗ.
ಹಾ.
ಅರೆ ಅದು ಐತಲ್ಲ, ಕರ್ನಾಟಕದಲ್ಲಿ ಆ ಆ ಫಿಲ್ಮ್ ಪ್ರಸಾರ ಮಾಡಬಾರ್ದು ಅಂತೇಳಿ ಆ, ಈಗ ಕೆ- ಕೆಲವು ಕರ್ವೆ ಬಡಗಳು ವಿರೋಧ ಮಾಡ್ತಾವ.
ಹ್ಮ್
ಆದ್ರೆ ನೀವು ನೀವು ಅದ್ರ ಬಗ್ಗೆ ಏನಂತೀರಿ?
ಇಲ್ಲ, ಅವ್ರನ್ನ ಮಾಡಬಾರ್ದು. ಅವ್ರ ಕ್ಷಮೆ ಕೇಳುವವರಿಗೆ ಅವ್ರು ಯಾವುದೇ ಒಂದು ಯಾವುದೇ ಫಿಲಮ್ ಇರ್ಲಿ, ಅದು ಯಾರೇ ಹೇಳಿದ್ರು ಅದು ಆಗಬಾರ್ದು. ಇಲ್ಲಿ ನಮ್ಮ ಕನ್ನಡದಲ್ಲಿ ಅವರ ಫಿಲಮ್ ಯಾವುದು ರಿಲೀಸ್ ಆಗಬಾರ್ದು. ಅವ್ರು ಕ್ಷಮೆ ಕೇಳಿದ ಮೇಲೆ ಮುಂದಿನ ಮಾತು, ಕ್ಷಮೆ ಕೇಳಲೇಬೇಕು. ಅವ್ರಿಗೆ ಕೆಲವೊಬ್ರು ಬೆನ್ನೆಲುಬಾಗಿ ನಿಂತಾರೆ, ಕೆಲವೊಬ್ರು ನಟರು, ಅವರಿಗೂ ನಾನು ಇಲ್ಲಿ ಧಿಕ್ಕಾರ ಹೇಳ್ತೀನಿ. ದೊಡ್ಡ ನಮ್ಮ ಮಹಾನಟ ರಾಜ್ಕುಮಾರ್ ಕನ್ನಡಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದವರು. ಅವರು ಯಾವ ರಾಜಕೀಯಕ್ಕೂ ಹೋಗ್ಲಿಲ್ಲ, ಬೇರೆ ಭಾಷೆಗೂ ಹೋಗ್ಲಿಲ್ಲ. ಅಂಥವರ ಮಕ್ಕಳಾಗಿಯೂ ಕೂಡ ಇದನ್ನು ವಿರೋಧಿಸಲಿಲ್ಲ, ಅದನ್ನು ಸಮರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ, ನಮಗೆ ಬಹಳ ನೋವಾಗಿದೆ. ಅಣ್ಣವರು ಮತ್ತೆ ಹುಟ್ಟಿ ಬರಲಿ ರಾಜ್ಕುಮಾರ್ ಅನ್ನೋದೇ ನಮ್ಮ ಆಶೆ ಇದೆ. ಅವ್ರಿಗೆ ಮಾತ್ರ ಶಿಕ್ಷೆ ಆಗ್ಬೇಕು, ಇಲ್ಲ ಅವರು ಕ್ಷಮೆ ಕೇಳಬೇಕು, ಅಷ್ಟೇ ನಮ್ಮ ಕನ್ನಡಿಗರ ಆಸೆ.
ಎಸ್ ಮೇಡಮ್, ಹೆಸರು ಹೇಳ್ರಿ.
ಇಂದುಮತಿ ಲಮಾಣಿ, ಸಾಹಿತಿ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಗೋರ್ಬಾಯಿ ಟೋಳಿ ಅಧ್ಯಕ್ಷರು. ನಾನೊಬ್ಬ ಲಂಬಾಣಿ ಮಹಿಳೆ, ಬಿಜಾಪುರ.
ವಿಜಯಪುರ ಜಿಲ್ಲಾ ಘಟಕ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ನಾವು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಕಮಲ್ ಹಾಸನ್ ಅಂತಕ್ಕಂಥ ಒಬ್ಬ ತಮಿಳಿನ ಚಿತ್ರನಟ, ಆತ ಉದ್ದಟತನದ ಒಂದು ಮಾತನ್ನು ಹೇಳಿ ಹೇಳಿರ್ತಕ್ಕಂಥದ್ದು ಅದು ಅಸಂದ ಅಸದಳ ಅಸದಳ ಅಂತಲೇ ನಾವು ಇವತ್ತು ಭಾವಿಸ್ತೇವೆ. ಆತ ಕರ್ನಾಟಕದಿಂದಲೇ ಇವತ್ತು ಖ್ಯಾತಿ ಹೊಂದಿ ಕರ್ನಾಟಕದ ಅನ್ನವನ್ನು ಉಂಡು ಕರ್ನಾಟಕದ ಚಲನಚಿತ್ರದ ವಾಣಿಜ್ಯ ಮಂಡಳಿಯ ಜೊತೆಗೆ ಮತ್ತು ಕನ್ನಡ ಕರ್ನಾಟಕದ ಚಲನಚಿತ್ರದ ಕಲಾವಿದರ ಜೊತೆಗೆ ತಾನು ತಾನಾಗೇ ಬೆಳೆದು ಒಬ್ಬ ಸುಪ್ರಸಿದ್ಧ ನಟ ಆದ. ನಂತರ ಇಲ್ಲಿ ಅವಕಾಶ ಸಿಗದೇ ಕಾರಣ ತಮಿಳುನಾಡಿಗೆ ಹೋಗಿ ಅಲ್ಲಿ ತಮಿಳು ಚಿತ್ರಗಳನ್ನು ತೆಗೆದು ಒಬ್ಬ ಮಹಾನ ನಾಯಕ ಆದ, ಒಬ್ಬ ಮಹಾ ಚಿತ್ರನಟ ಆದ ಅಂತಕ್ಕಂಥ ಒಂದು ಹೆಮ್ಮೆಯಿಂದ ಇಡೀ ಇವತ್ತು ಕರ್ನಾಟಕ ನಾವು ಭಾಳ ಹೆಮ್ಮೆ ಪಟ್ಟಿದ್ವಿ, ಒಳ್ಳೆ ಚಿತ್ರನಟಪ್ಪ ಅಂತೇಳಿ. ಆದ್ರೆ ಆತ ಶಿವರಾಜ್ ಕುಮಾರ್ ಅವರನ್ನು ಒಂದೇ ವೇದಿಕೆ ಮೇಲೆ ಒಂದು ಅತಿಥಿ ಸ್ಥಾನವನ್ನು ಹಂಚಿಕೊಂಡು ಶಿವರಾಜ್ ಕುಮಾರ್ ಅವರ ಮುಂದನೆ ತಮಿಳ್ ಕನ್ನ ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದೆ ಅಂತಕ್ಕಂಥ ಒಂದು ಉದ್ದಟತನದ ಮಾತು ಹೇಳಿರ್ತಕ್ಕ ಹೇಳಿಕೆ ಇದು ಖಂಡನೀಯ ಅಂತೇಳಿ ಇಡೀ ಕರ್ನಾಟಕದ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ಖಂಡಿಸ್ತೇವೆ. ಎಚ್ ಶಿವರಾಮೇಗೌಡರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹೋಬಳಿ ಮಟ್ಟದಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಐದುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಅಂಥೇಳಿ ಸುಳ್ಳು ಹೇಳಿದ್ರು ಕೂಡ ಹಲ್ಮಿಡಿ ಶಾಸನ ಸತ್ಯ ಹೇಳ್ತದೆ. ಇವತ್ತು ಮಯೂರು ವರ್ಮನನ್ನು ಕೇಳಬಹುದು. ಇವತ್ತು ಕರ್ನಾಟಕದ ಕದಂಬರು, ಚಾಲುಕ್ಯರು, ಹೊಯ್ಸಳರು, ಆ ಅವರು ಮಾಡಿರ್ತಕ್ಕಂಥ ಪ್ರತಿಯೊಂದು ಕಲ್ಲಿನ ಮೇಲೆ ಕನ್ನಡದ ಶಿಲ್ಪಕಲೆಗಳನ್ನು ಕೆತ್ತಿರ್ತಕ್ಕಂಥದ್ದು, ಕನ್ನಡದ ಇತಿಹಾಸ ಇರ್ತಕ್ಕಂಥದ್ದು ಇವತ್ತು ಇಡೀ ಕನ್ನಡಿಗರಿಗೂ ಗೊತ್ತು, ಕಮಲ್ ಹಾಸನಿಗೂ ಗೊತ್ತು. ಈ ಆತ ಒಂದು ಢೋಂಗಿ, ಒಂದು ಬಂಟತನದ ಒಂದು ಹೇಳಿಕೆ ಕೊಟ್ಟು ತನ್ನ ಪ್ರಚಾರ ಹೆಚ್ಚಿಗೆ ಮಾಡ್ಕೋಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಬೊಕ್ಕಸ ಹೇಳಿಕೆಗೆ ನಮ್ಮ ಸಂಪೂರ್ಣ ವಿರೋಧವಿದೆ. ಅದನ್ನು ನಾವು ಖಂಡಿಸ್ತೇವೆ. ಇವತ್ತು ನಾನು ಒಂದು ಕಾವ್ಯದ ಮೂಲಕ ಹೇಳ್ತೇನೆ. ಕನ್ನಡವ ಎತ್ತಿ ಹಿಡಿಯುವ ಕೈ ಮೇಲೆತ್ತಿ ಬಾ, ಕನ್ನಡವ ಎತ್ತಿ ಹಿಡಿಯುವ ಕೈ ಮೇಲೆತ್ತಿ ಬಾ, ಕನ್ನಡಕ್ಕೆ ಕತ್ತಿ ಇಡುವ ಕೈ ಕತ್ತರಿಸಿ ಬಾ. ನಮ್ಮ ತಾಯಿ ನಮ್ಮಾನ, ಕನ್ನಡವೇ ನಮ್ಮ ಪ್ರಾಣ, ನಮ್ಮ ಸ್ಥಾನದ ಸ್ವಾಭಿಮಾನಕ್ಕೆ ಹೋಗ್ಲಿ ನಮ್ಮ ಪ್ರಾಣ ಅಂತಕ್ಕಂಥ ಒಂದು ಘೋಷಣೆ ಮೂಲಕ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಎಚ್ ಶಿವರಾಮೇಗೌಡರ ನೇತೃತ್ವದಲ್ಲಿ ಇವತ್ತು ಬಿಜಾಪುರ ಜಿಲ್ಲಾ ಘಟಕದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತು ನಾವು ಕಮಲ್ ಹಾಸನನ ಭಾವಚಿತ್ರ ಸುಡುವುದರ ಮೂಲಕ ಇಡೀ ಕನ್ನಡ ನಾಡಿಗೆ ಮತ್ತು ಇಡೀ ತಮಿಳುನಾಡಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಇವತ್ತು ನಾವು ಕೊಟ್ಟಿದ್ದೇವೆ. ಆ ಕಮಲ್ ಹಾಸನ್ ಕ್ಷಮೆ ಕೇಳುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಬಿಜಾಪುರ ಜಿಲ್ಲಾ ಘಟಕದ ವತಿಯಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ನಾವು ಅವರನ್ನು ಕ್ಷಮೆ ಕೇಳುವವರೆಗೆ ಈ ಕರ್ನಾಟಕದಲ್ಲಿ ಅವರು ಚಿತ್ರಿಸಿರ್ತಕ್ಕಂಥ ನಾಳೆ ಬಿಡುಗಡೆ ಆಗತಕ್ಕಂಥ ಆ ಚಿತ್ರ ಯಾವ ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಅದು ಚಿತ್ರೀಕರಣ ಇದು ಪ್ರದರ್ಶನಗೊಳ್ಳಬಾರದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ದಿಟ್ಟ ಹೋರಾಟ ಇದೆ.